ಜಿಂದಾಬಾದ್ ಜಿಂದಾಬಾದ್ ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪನವರಿಗೆ, ವಿಜೇಂದ್ರರವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ದೇಶನೇ ಕೂಡ ಇವತ್ತು ಯಾವ ರೀತಿ ನಾವು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಹಬ್ಬಾಚರಣೆ ಮಾಡ್ತೀವಿ, ಆ ರೀತಿಲಿ ನಮ್ಮ ದೇಶಾದ್ಯಂತನೂ ಕೂಡ ಪ್ರಧಾನಮಂತ್ರಿ ಅವರು ಮೂರನೇ ಬಾರಿ ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ನಮ್ಮ ತಾಲೂಕಲ್ಲೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲಾ ಕಾರ್ಯಕರ್ತರು ಕೂಡಿ ಪ್ರತಿ ಬೂತ್ ಬೂತಲ್ಲೂ ಕೂಡ ಇನ್ನೂರ ಎಪ್ಪತ್ನಾಲ್ಕು ಬೂತಲ್ಲಿ ಎಲ್ಲಾ ಕಡೆನೂ ಕೂಡ ಎನ್ ಡಿ ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಅವರನ್ನ ಸ್ಮರಣೆ ಮಾಡ್ತಾ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪೂಜೆ ಮಾಡಿ ದೇವರುಗಳು ಅಭಿಷೇಕ ಮಾಡೋದ್ರ ಮುಖಾಂತರ ಈ ದೇಶ ಸುಭಿಕ್ಷ ಹೋಗ್ಲಿ, ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ಅವರೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ತಾಲೂಕು ಆಶಿಸಿದೀವಿ. ನಮ್ಮೆಲ್ಲರ ಒಂದು ನಮ್ಮ ಮನೆ ಕಾರ್ಯಕ್ರಮ ಹಬ್ಬದ ವಾತಾವರಣ ಯಾವ ರೀತಿ ಯಾವ ರೀತಿ ಕಾರ್ಯಕ್ರಮ ಮಾಡಿದೀವಿ, ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ವಿಚಾರ ಇದು. ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲಾ ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಎಲ್ಲಾ ಮೋರ್ಚಾ ಅಧ್ಯಕ್ಷರುಗಳು, ಜೆಡಿಎಸ್ ಮುಖಂಡರು ಕೂಡ ಸೇರಿ ನಮ್ಮ ತಾಲೂಕಲ್ಲಿ ಇವತ್ತು ವಿಜೃಂಭಣೆ ಆಚರಣೆ ಮಾಡಿದೀವಿ. ಅದ್ರ ಜೊತೆಲಿ ಗ್ರಾಮೀಣ ಭಾಗದಲ್ಲೂ ಕೂಡ ನರೇಂದ್ರ ಮೋದಿ ಅವರ ಫೋಟೋ ಇಟ್ಟು ಗ್ರಾಮ ಗ್ರಾಮದಲ್ಲೂ ಕೂಡ ದೇವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಅವರ ಶ್ರೇಯಸ್ಸು ಆರೋಗ್ಯ ಬಯಸಿರ್ತಕ್ಕಂಥ ಜನಗಳ ಮಧ್ಯೆ ನಾವು ಕೂಡ ಆಶಯಿಸ್ತಾ ಇದೀವಿ. ನಮ್ಮ ಆಸೆ ಏನಿತ್ತು, ನರೇಂದ್ರ ಮೋದಿ ಅವರು ಮೂರೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ, ಏನೇ ಕುತಂತ್ರ ನಡೆದ್ರು ಕೂಡ ಆ ದೈವಾನುಗ್ರಹದಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿರೋದೆಲ್ಲರೂ ಸಂತೋಷದ ವಿಚಾರ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಸೂಚಿಸಿ ನಾವು ಅತಿ ಹೆಚ್ಚಿನ ರೀತಿ ಗೆದ್ದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಿನ ರೀತಿ ನೆಲಮಂಗಲ ತಾಲೂಕಲ್ಲಿ ಇವತ್ತು ಮೂವತ್ತ್ ಮೂರು ಸಾವಿರ ಮತಗಳ ಅಂತರದಿಂದ ನಮ್ಮ ಲೋಕಸಭಾ ಕಾರಣಕರ್ತ ಅಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ನಮ್ಮ ದೇಶದೇ ಕುಟುಂಬ, ಬೇರೆ ಹೆಂಡತಿ ಮಕ್ಕಳಲ್ಲಿ ಯಾರು ಕೂಡ ಇಲ್ಲ. ಅವ್ರ ಚಿಂತನೆ ಒಂದೇ, ನಮ್ಮ ದೇಶದ ಅಭಿವೃದ್ಧಿ ಪಂಥ ತಗೊಂಡೋಗ್ಬೇಕು, ದೀನದಲಿತರು ಬಡವರು ಎಲ್ಲರೂ ಕೂಡ ಸುಭಿಕ್ಷವಾಗಿ ಜೀವನ ಮಾಡ್ಬೇಕು ಅಂತಕ್ಕಂಥ ಕನ್ಸ್ಕೊಂಡಿದ್ರು. ಅವ್ರ ಆಸೆ ನೆರವೇರೈತೆ. ಇನ್ನ ಮುಂಬರ್ತಕ್ಕಂಥ ಐದು ವರ್ಷಗಳಲ್ಲಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸಿ, ಭಾರತದ ಎಲ್ಲಾ ಸಮಸ್ಯೆಗಳನ್ನ ಹೋಗಲಾಡಿಸಿ ಒಂದು ಅತ್ಯುತ್ತಮ ಸ್ಥಾನಕ್ಕೆ ತಗೊಂಡೋಗಿ ಇಡೀ ಪ್ರಪಂಚ ನೋಡೋ ಮಟ್ಟಕ್ಕೆ ತಗೊಂಡು ಬಿಡ್ತಾರೆ, ಅದು ಯಾವ್ದು ಕೂಡ ಸಂಶಯ ಇಲ್ಲ. ಇವತ್ತು ಯಾರ್ಯಾರು ಭಾರತೀಯ ಜನತಾ ಪಾರ್ಟಿ ಸಹಕರಿಸಿದ್ರು, ಯಾರ್ಯಾರು ನಮ್ಮ ತಾಲೂಕಲ್ಲಿ ಭಾರತೀಯ ಜನತಾ ಸಿನಿಮಾ ಲೋಟ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನರೇಂದ್ರ ಮೋದಿ ಅವರ ಕ್ಯಾಬಿನೆಟ್ ಅಲ್ಲಿ ಐದು ಜನ ನಮ್ಮ ನಮ್ಮ ರಾಜ್ಯದ ಸಚಿವರು ಆಯ್ಕೆ ಆಗ್ತಾರೆ. ಅವರೆಲ್ಲರಿಗೂ ಕೂಡ ನಮ್ಮ ತಾಲೂಕಿನ ಒಬ್ಬ ತಾಲೂಕು ಬಿಜೆಪಿ ಪಾರ್ಟಿ ಅಧ್ಯಕ್ಷರಾಗಿ ಅಭಿನಯ ಸಲ್ಲಿಸಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಕುಮಾರಸ್ವಾಮಿ ಅವರು, ಸೋಮಣ್ಣವರು, ಶೋಭಾ ಕರಂದ್ಲಾಜೆ, ಜಗದೀಶ್ ಶೆಟ್ಟರು, ಜೋಶಿ ಅವರು, ಐದಾರು ಜನ ಪ್ರಮಾಣ ಸ್ವೀಕಾರ ಮಾಡ್ತಾ ಇರೋದ್ರಿಂದ ಅವರೆಲ್ಲರಿಗೂ ನಮ್ಮ ರಾಜ್ಯದ ಪರವಾಗಿ ಮತ್ತು ನಮ್ಮ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸಿ ಎಲ್ಲರೂ ಕೂಡ ನರೇಂದ್ರ ನರೇಂದ್ರ ಮೋದಿ ಅವರ ಹಾದಿಯಲ್ಲಿ ಜನಗಳ ಸಂಕಟ ಸ್ಪಂದಿಸಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಹೋಗಲಾಡಿಸಂತ ಪ್ರಯತ್ನ ಮಾಡ್ಲಿ. ಅವ್ರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿಯಾಗಿ ದೇಶದಲ್ಲಿ ರಾಜಸಂತ ಕೆಲಸ ಇಲ್ಲ. ನೋಡಿ, ಕುಮಾರಸ್ವಾಮಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತವ್ರು ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳನ್ನ ಹೋಗಲಾಡಿಸೋ ಪ್ರಯತ್ನ ಮಾಡೋ ಇವತ್ತು ದೇಶದಲ್ಲಿ ಒಂದು ಚುಕ್ಕಾಣಿ ಅಪ್ಪ ಪ್ರಧಾನವಾಗಿರ್ತಕ್ಕಂಥ ಜಾಗದಲ್ಲಿ ಇವರು ಹೋಗಿ ಮಂತ್ರಿ ಆಗ್ತಾ ಇರ್ತಾರೆ. ಸಂತೋಷದ ವಿಚಾರ. ಎಲ್ರಿಗೂ ಒಳ್ಳೇದಾಗ್ಲಿ. ನರೇಂದ್ರ ಮೋದಿ ಅವರು ನಮ್ಗೆ ಏನು ಮಾಡೋದ್ ಬೇಡ, ಕಾಂಗ್ರೆಸ್ ಸರ್ಕಾರ ಇದ್ರೆ ಬಿಟ್ಟು ಆಯೋಜನೆಗಳು ಏನು ಕೊಡೋದ್ ಬೇಡ. ಅವರು ನಮ್ಮ ದೇಶದ ಒಂದು ಶಕ್ತಿ. ನಾವೆಲ್ಲರೂ ಕೂಡ ಸುಭಿಕ್ಷವಾಗಿ ಶಾಂತಿಯಿಂದ ಸಮಾಧಾನವಾಗಿ ನಮ್ಮ ನೂರ ನಲವತ್ತೆಂಟು ಕೋಟಿ ಜನನು ಕೂಡ ನೆಮ್ಮದಿ ಬದುಕ್ತೀವಿ ಅಂದ್ರೆ ಅದು ನರೇಂದ್ರ ಮೋದಿ ಸಾಧ್ಯ. ನಮ್ಮ ಮನೆ ಮನೆಗೆ ಏನ್ ದುಡ್ಡು ಕಳ್ಸೋದ್ ಬೇಡ, ಏನು ಕೊಡೋದ್ ಬೇಡ. ಅವರು ನಮ್ಮ ದೇಶದ ಸುಭಿಕ್ಷ ಕಾಯಕ್ಕೆ ಒಂದು ಮೇಟ ನಿಂತ್ಕೊಂಡು ನಮ್ಮೆಲ್ಲರೂ ಕೂಡ ಮನೆ ಮಕ್ಕಳಂತೆ ಸಾಕ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ನಮ್ಮ ಶಕ್ತಿ. ಅವ್ರು ಇರೋದ್ರಿಂದ ನಮ್ಮ ದೇಶದಲ್ಲಿ ಯಾವ ರೀತಿ ಗೊಂದಲ ರೀತಿಯಲ್ಲಿ, ಅಜಾಗರೂಕತೆ ಆದ ರೀತಿಯಲ್ಲಿ ಶಾಂತಿಯುತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ. ನಮ್ಗೆ ಅಷ್ಟೇ ಸಾಕು. ಅವರ ಶ್ರೇಯಸ್ಸು ಆರೋಗ್ಯ ಬಯಸ್ತೀವಿ ಬಿಟ್ರೆ ಬೇರೆನೇ ಬೇಡ. ಅವರೊಬ್ರು ಚೆನ್ನಾಗಿ ನಮ್ಮ ದೇಶ ಚೆನ್ನಾಗಿರ್ತಕ್ಕಂಥ ನಂಬಿಕೆ ಇಟ್ಟಿದ್ದೀನಿ.
ಇವತ್ತು ನಮ್ಮ ನೆಲಮಂಗ್ಲದಲ್ಲಿ ನೆಲಮಂಗ್ಲದಲ್ಲಿ ಇವತ್ತು ನಮ್ಮ ಮೋದಿ ಅವರು, ನರೇಂದ್ರ ಮೋದಿ ಅವರು ಗೆದ್ದು ಇವತ್ತು ಮೂರನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿದ್ದಾರೆ. ಹಂಗಾಗಿ ನಾವ್ ಇವತ್ತು ಹಬ್ಬದ ವಾತಾವರಣ ನಿಜವಾಗಿನೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಉಗಾದಿ ದೀಪಾವಳಿ ಹಬ್ಬ ಅದಕ್ಕಿಂತ ಜೋರಾಗಿ ಇಡೀ ಹೆಣ್ಮಕ್ಳು ಮನೆಯಲ್ಲೆಲ್ಲ ಇವತ್ತು ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿಸಿದೀವಿ. ವಾತಾವರಣ ಎಲ್ಲಾ ಕಡೆಗೂ ಸ್ವೀಟ್ ಹಂಚಿದೀವಿ. ಇವತ್ತು ಇಲ್ಲಿ ಟಿವಿ ಬಸ್ ಸ್ಟಾಪ್ ಮತ್ತೆ ಪೇಟೆ ಬೀದಿ ಎಲ್ಲಾ ಕಡೆಗೂನು ಅದ್ದೂರಿಯಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸಂತೋಷ ಆಗಿದೆ. ಇವತ್ತು ಮೈತ್ರಿ ಇದು ಕೂಟ ಏನಿದೆ ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಇಲ್ಲಿಂದ ನಾವೇನು ರಾಜ್ಯದಲ್ಲಿ ಗೆದ್ದೋಗಿದಾರೋ ಎಲ್ರಿಗೂ ಸಹ ನಮ್ಮ ನೆಲಮಂಗಲ ತಾಲೂಕು, ನಗರ ತಾಲೂಕು ಎಲ್ಲಾರ ಕಡೆಯಿಂದನೂ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಈಗ ಏಳು ಕಾಲ್ಗೆ ಅವ್ರದ್ದು ಆ ಪ್ರಮಾಣವಚನ ಇದೆ, ಆಗೋಗಿದೆ. ನಾವಿನ್ನು ಇಲ್ಲಿ ಕಾರ್ಯಕ್ರಮ ಆಚರಣೆನೇ ಮಾಡ್ತಾ ಇದೀವಿ. ಮನೇಲಿ ಹೋಗಿ ಇವಾಗ ನಾವು ಟಿವಿಗಳಲ್ಲಿ ನೋಡ್ಬೇಕು. ಹಂಗಾಗಿ ಎಲ್ಲ ಹೆಣ್ಮಕ್ಳು, ನಮ್ಮ ಮಹಿಳೆಯರು ಎಲ್ಲ ಸೇರಿ ಇವತ್ತು ನಮ್ಮ ಜಗದೀಶ್ ಚೌಧರಿ ಅವರು, ಕೇಶವ ಅವರು, ಎಲ್ಲ ಯುವ ಘಟಕ, ಮಹಿಳಾ ಘಟಕ ಎಲ್ಲ. ಆಮೇಲೆ ಇವತ್ತು ನೋಡ್ರಿ, ಪಬ್ಲಿಕ್ ಸಹ ಇವತ್ತು ನಮ್ಮ ನರೇಂದ್ರ ಮೋದಿ ಅವ್ರ ಫೋಟೋ ಇಟ್ಕೊಂಡು ನಿಜವಾಗಿ ಇವತ್ತೆಲ್ಲ ಫೋಟೋ ತೆಗೆಸ್ಕೊಳಕ್ ಎಷ್ಟು ಖುಷಿಯಾಗಿ ಬಂದವ್ರೆ. ಇಂಥ ಪ್ರಧಾನಿ ನಮ್ಗೆ ಮತ್ತೆ ಈ ಐದು ವರ್ಷ ಬಿಟ್ಟು ಮತ್ತೆ ಮುಂದೂ ನಮ್ಗೆ ಐದು ವರ್ಷ ಅವರೇ ಬೇಕು ಅಂತ ಹೇಳಿ ಇಡೀ ಪ್ರತಿಯೊಬ್ಬ ಪ್ರಜೆಗಳು ಸಹ ಕೇಳ್ಕೊಂತಾವ್ರೆ. ಹಂಗಾಗಿ ಮೋದಿ ಮತ್ತೊಮ್ಮೆ ಮೋದಿ ಇನ್ನಂಗೆ ಮತ್ತೊಮ್ಮೆ ಮೋದಿ ಪ್ರಧಾನ ಸ್ವೀಕಾರ ಮಾಡ್ತಾ ಇದ್ದಾರೆ.
ಜೋರಾಗಿ ಮಾತಾಡಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಂತ ಸುಧಾಕರ್ ಅವ್ರಿಗೆ ಚಿಕ್ಕಬಳ್ಳಾಪುರದ ಎಲ್ಲಾ ಲೋಕಸಭಾ ಮತದಾರರಿಗೆ ಮೊಟ್ಟ ಮೊದಲಿಗೆ ಶುಭಾಶಯನ್ನ ಅವ್ರಿಗೆ ಕೈ ಮುಗುತ್ತಾ, ಆ ಅವರ ಆಶೀರ್ವಾದ ಇದ್ದಿದ್ದಕ್ಕೆ ಈ ಸರಿ ತುಂಬಾ ಬಹುಮತದಿಂದ ಗೆದ್ರು. ಜೆ ಡಿ ಎಸ್ ದೇವೇಗೌಡರು ಹಾಗೂ ನಮ್ಮ ಬಿಜೆಪಿಯ ಹಿರಿಯ ನಾಯಕರೆಲ್ಲ ಸೇರಿ ಇಲ್ಲಿ ಒಂದಾಗಿ ಕೆಲಸ ಮಾಡಿದ್ರಿಂದ ತುಂಬಾ ಬಹುಮತದಿಂದ ನಮ್ಗೆ ನೆಲಮಂಗಲದಲ್ಲಿ ಬಿಜೆಪಿಗೆ ಹೆಚ್ಚು ಮತದಾನ ಬಂತು. ನಾವು ಆ ಪಕ್ಷ ಈ ಪಕ್ಷ ಅಂದೇ ಜೆ ಡಿ ಎಸ್ ಬಿಜೆಪಿ ಒಂದೇ ನಾಣ್ಯ ಎರಡು ಮುಖ, ಒಂದೇ ಮುಖ ಅಂತ ಅನ್ನೋ ಹಾಗೆ ಕೆಲಸ ಮಾಡಿ ನಾವು ಕೆಲಸ ಮಾಡ್ದೋ. ಈ ಕಾರ್ಯಕರ್ತರು ಬಿಜೆಪಿಯಲ್ಲಿ ಏನಪ್ಪಾ ಅಂದ್ರೆ ನೋಡಿ, ಯಾರು ಏನ್ ಹೇಳೇ ಇಲ್ಲ. ಇದು ಮಂಜಣ್ಣವರು ನರೇಂದ್ರ ಮೋದಿನೇ ಅಂತಾನೆ ನೆಲಮಂಗಲದಲ್ಲಿ ಎಲ್ಲ ಅವ್ರನ್ನ ಕರೀತಾರೆ. ಅವರು ಒಂದ್ ಸಣ್ಣ ಹೋಟ್ಲು ಮಾಡ್ಕೊಂಡು ಅವ್ರ ಸ್ವಂತ ಖರ್ಚಿನಿಂದ ಇವತ್ತು ಇದೆಲ್ಲ ಮಾಡ್ತಾ ಇರೋದು. ಇದು ಯಾವ ಪಕ್ಷದಾಗನ ಇತ್ತು ಅಂದ್ರೆ ಅದು ಬಿಜೆಪಿಯಲ್ಲಿ ಮಾತ್ರ. ಯಾಕೆಂದ್ರೆ ಕೈಯಿಂದ ಕಾರ್ಯಕರ್ತರು ಕಾಸಾಕೊಂಡು ಏನನ್ನ ಯಾವುದೇ ಆ ಪಕ್ಷ ಗೆದ್ದಾಗ ಎಲ್ಲ ಶುಭಾಶಯ ಕೋರೋದೊಂದು ನಮ್ಮ ಬಿಜೆಪಿಯಲ್ಲಿ ಕಾರ್ಯಕರ್ತರಿಂದ ಮಾಡುವಂತ ಪಕ್ಷ ಯಾವ್ದನ ಇದ್ರೆ ಬಿಜೆಪಿಯಲ್ಲಿ ಅದನ್ನ ಮಾಡ್ ತೋರಿಸಿದ್ದಾರೆ. ಪೇಟೆ ಬೀದಿಯಲ್ಲಿ ಸುಮಾರು ವರ್ಷದಿಂದನೂ ಯಾವುದೇ ಎಲೆಕ್ಷನ್ ಬಂದ್ರು ಈ ತರ ಮಾಡ್ತಾರೆ. ಭಗವಂತ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ಇವತ್ತು ನೆಲಮಂಗಲ ತಾಲೂಕಲ್ಲಿ ಯಾವ ತರ ಜನ ಸುಧಾಕರ್ಗೆ ಮತದಾನ ನೀಡಿದಾರೋ ಆ ಅದಕ್ಕೆ ಯಾವ್ದೋ ಒಂದು ಕಿಂಚಿತ್ತು ಅವ್ರ ದ್ರೋಹ ಬರ್ದಂಗ್ ನೋಡ್ಕೊಂತಾರೆ ಅಂತ ನಮ್ಗೆಲ್ಲ ಇದೆ. ಅದನ್ನ ನಡ್ಸ್ಕೊಂಡು ಹೋಗ್ತಾರೆ. ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮೂರನೇ ಬಾರಿ ಆಗಿರೋದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ನಾವೇ ಪ್ರಧಾನಮಂತ್ರಿ ಆದೋ ಅನ್ನೋ ಒಂದು ಖುಷಿಯಲ್ಲಿ ನಾವು ಕಾರ್ಯಕರ್ತರೆಲ್ಲ ಸೇರ್ ಮಾಡ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೇಳ್ಬಿಟ್ಟು ಇವತ್ ನಿಮ್ಗೆ ಗೊತ್ತು, ಆ ಯಾವತ್ತು ಇನ್ನ ಆ ದೇಶದ ರಾಜಕಾರಣ ಅದು ಇದು ಅಂತ ಮಾಡಬಾರ್ದು. ಯಾರೇ ಆಗ್ಲಿ, ಸುಧಾಕರ್ ಗೆದ್ದವ್ರೆ, ಅವ್ರು ಯಾವ್ದೇ ಪಾರ್ಟಿ ಆದ್ರೂ ಸುಧಾಕರ್ ಅವ್ರು ಕೆಲಸ ಮಾಡ್ಬೇಕು.
ಇಲ್ಲ ಇಲ್ಲ, ಆ ತರ ಏನೋ ಅದ ಆ ಸಂದರ್ಭದಾಗ ಮಾತಾಡ್ಬಿಟ್ಟು ಮಾತಾಡಿದ್ದು ನಾವು ಕೇಳ್ಕತ್ತೀವಿ. ಯಾಕೆ ಜನ ಯಾರು ನಾನು ಅಂದವನ್ ಇಲ್ಲ. ಆ ಹುಚ್ಚ ವೆಂಕಟೇಶ್ ಮಾತಾಡ್ತಾನಲ್ಲ ಹರೀಶ್, ಆ ತರ ಪ್ರತಿ ಆ, ಆ ತರ ಮಾತಾಡಕ್ ಹೋಗಲ್ಲ. ಯಾಕೆಂದ್ರೆ ಎಲ್ಲರಿಗೂ ಎಂ ಎಲ್ ಎ ಆಗೇ ಇರ್ತಾರೆ, ಎಂ ಪಿ ಆಗಿ ಎಲ್ಲಾರ್ಗು ಇರ್ತಾರೆ. ಅವರು ಹೊಂದಾಣಿಕೆ ಮಾಡ್ಕೊಂಡು ಇನ್ನು ಮುಂದೆ ಆಗ ಕೆಲ್ಸಗಳನ್ನ ಒಂದಾಗಿ ಹೋಗ್ಬೇಕು ಅಂತ ನಾನು ಕಿವಿ ಮಾತಷ್ಟೇ. ಇನ್ನ ದ್ವೇಷ ರಾಜಕಾರಣ ಯಾವ ಕಾರಣಕ್ಕೆ ಯಾರಿಗೂ ಬೇಡ. ಯಾಕೆಂದ್ರೆ ಮತದಾರರು ಮನ್ಸು ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ ಎಲ್ಲರಿಗೂ. ಇದೊಂದು ಪರೀಕ್ಷೆ ಇತ್ತು, ಪರೀಕ್ಷೆ ಆಯ್ತು. ಅದರಿಂದ ಒಳ್ಳೆ ರೀತಿಯಲ್ಲಿ ಎಲ್ಲಾರು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ನನ್ನ ಭಾವನೆ.